ನೋಡಿ, ಇಲ್ಲಿಂದ ರೆಡಿ ಮಾಡಿ ಕಳಿಸ್ತಾರೆ ಜಿಪ್ ಲೈನಲ್ಲಿ. ಜಿಪ್ ಲೈನ್ ಕೂಡ ಇದೆ. ನಾನಂತೂ ಯಾವತ್ತೂ ಆಡಿಲ್ಲ, ಇವತ್ತು ನೋಡೋಣ ಹೋಗೋಣ ಅಂತ ಹೋಗ್ತಿದ್ದೀನಿ. ಯಾವ ಥರ ಇರುತ್ತೆ ಒಂದ್ಸತಿ ನೋಡೋಣ. ಎಷ್ಟಿತ ಏನೋ ಗೊತ್ತಿಲ್ಲ ಪ್ರೈಸ್ ಮಾತ್ರ. ಬರೀ ಹೂವುಗಳಿಂದ ಎಂತೆಂಥ ಡಿಸೈನ್ಗಳನ್ನ ಮಾಡಿದಾರೆ ಗೊತ್ತಾ, ನೋಡೋಕೆ ಎರಡು ಕಣ್ಣು ಸಾಲದು, ಆ ಥರ ಮಾಡಿ. ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ಮಡಿಕೇರಿಯಲ್ಲಿರೋ ಅಂಥ raja seat view point ಪಾರ್ಕಿಗೆ. ಯಾವ ಥರ ಇದೆ ಅಂತ ನೋಡೋಣ ಬರ್ರಿ.
ನೋಡ್ರಪ್ಪ, ಇದೇ Raja seat view point park.
ಬಂದು ಇಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೋಬೇಕು. Raja seat view point ಎಷ್ಟು ಸಖತ್ತಾಗಿದೆ ಪಾರ್ಕು ಅಂದರೆ ಬರೀ ಹೂವುಗಳಿಂದಲೇ ಕೂಡಿದೆ. ಬರೀ ಹೂವುಗಳಿಂದ ಎಂತೆಂಥ ಡಿಸೈನ್ಗಳನ್ನ ಮಾಡಿದ್ದಾರೆ ಗೊತ್ತಾ, ನೋಡೋಕೆ ಎರಡು ಕಣ್ಣು ಸಾಲದು, ಆ ಥರ ಮಾಡಿದ್ದಾರೆ. ಏನು ಸಖತ್ತಾಗಿದೆ ಅಂತ ನೋಡೋಣ ಬರ್ರಿ, ತೋರಿಸ್ತೀನಿ. ಎಲ್ಲ ಪೂರ್ತಿ ಪಾರ್ಕ್ ಎಲ್ಲ ಫುಲ್ಲು ಬರೀ ಹೂವುಗಳಿಂದಲೇ ಕೂಡಿದೆ. ನೋಡಿ, ಹೂವುಗಳಿಂದ ಯಾವ ಥರ ಡಿಸೈನ್ ಮಾಡಿದ್ದಾರೆ, ಬರೀ ಹೂವುಗಳೇ. ನೋಡಿ, ಹೂವುಗಳಿಂದ ಪಿರಂಗಿನ ಡಿಸೈನ್ ಮಾಡಿ ನಿಲ್ಲಿಸಿದ್ದಾರೆ. ನೋಡಿ, ನಮ್ಮ ಇಂಡಿಯಾದ ಮ್ಯಾಪ್ ಎಲ್ಲ ಹೂವುಗಳಿಂದ ಈ ಥರ ಮಾಡಿ ಇದ್ರೊಳಗೆ ಹೋಗಿ ಫೋಟೋ ತಕ್ಕ ಹೋಗ್ಬೇಕು ಅಂದರೆ ನೀವು ಎಲ್ಲಿ ನೋಡಿರೋ ಜಾಸ್ತಿ ಬರೀ ಟೂರಿಸ್ಟ್ಗಳೇ ಜಾಸ್ತಿ. ಸ್ಪೈಡರ್ ಮ್ಯಾನ್ನು ನಿಲ್ಲಿಸಿದ್ದಾರೆ ಇಲ್ಲಿ. ಹಾಗೆ ನೋಡಿ, ಇಲ್ಲಿ ಹುಡುಗಿಗೆ ಯಾವ ಥರ ಡಿಸೈನ್ ಮಾಡಿದ್ದಾರೆ ಹೂವುಗಳಲ್ಲಿ. ನೋಡ್ರಪ್ಪ ಇಲ್ಲಿ, ಅಯ್ಯೋ ಬರೀ ಎಲ್ಲಿ ನೋಡಿರೋ ಬರೀ ಹೂವುಗಳಿಂದಲೇ ಏನು ಯಪ್ಪ ಅಲಂಕಾರ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ ಎಲ್ಲ.
ಸೇಮ್ ಸ್ವರ್ಗ ನೋಡ್ದಂಗೆ ಆಗುತ್ತೆ ಇಲ್ಲಿ. ಬರೀ ಹೂವಗಳಿಂದ ಎಲ್ಲಾನು ಡಿಸೈನ್ ಮಾಡಿದ್ದಾರೆ.
ನೋಡಿ, ಹೂವುಗಳಿಂದ ಡಿಸೈನ್ ಮಾಡಿರೋ ಅಂಥ ಚಿಟ್ಟೆ ನೋಡಿ ಯಾವ ಥರ ಇದೆ. ಬಂದರೆ ಒಂದು ಆನೆನೂ ಸಹ ನಿಲ್ಲಿಸಿದ್ದಾರೆ. ಸೇಮ್ ಒರಿಜಿನಲ್ ಆನೆ ಕಂಡಂಗೆ ಕಾಣಿಸುತ್ತೆ. ಇದನ್ನು ನೋಡಿ, ಈ ಮನೇನ ಪೂರ್ತಿ ಹೂವುಗಳಿಂದಲೇ ಎಲ್ಲ ಮಾಡಿದ್ದಾರೆ ಇದನ್ನು. ಕನ್ನಡ ಮಾತಾಡೋರ್ಗಿಂತ ತೆಲುಗು ಮಾತಾಡೋರೇ ಜಾಸ್ತಿ ಇಲ್ಲಿ. ತೆಲುಗುನವರೇ ಜಾಸ್ತಿ ಜನ ಇದ್ದಾರೆ. ತೆಲುಗುನ ತಮಿಳ ಗೊತ್ತಿಲ್ಲ ಒಟ್ಟಿನಲ್ಲಿ, ಅವ್ರು ಮಾತಾಡ್ತಿರೋದಂತೂ ಅರ್ಥ ಆಗ್ತಿಲ್ಲ. ಕೇರಳದವ್ರು ಇರ್ಬೋದು ಅವರು. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಇದೆ ನಿಜವಾಗ್ಲೂ. ಎಲ್ಲಿ ನೋಡಿರೋ ಬರೀ ಹೂವುಗಳೇ. ಅಲ್ಲಲ್ಲಿ ಪ್ರಾಣಿಗಳನ್ನ ಸಹ ನಿಲ್ಲಿಸಿದ್ದಾರೆ ನೋಡಿ. ಹಾಗೆ ನಮ್ಮ ಕನ್ನಡದವರ ಮೂರ್ತಿಗಳನ್ನ ನೋಡಿ, ಅಂಬರೀಷು, ವಿಶ್ವೇಶ್ವರಯ್ಯ, ಅಂಬೇಡ್ಕರು, ಭಗತ್ ಸಿಂಗು.
ನಮ್ಮ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಸರ್ದಾರ್ ವಲ್ಲಭಾಯ್ ಪಟೇಲು ಎಲ್ಲ ಶ್ರೇಷ್ಠ ವ್ಯಕ್ತಿಗಳ ಮೂರ್ತಿಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಸಖತ್ತಾಗಿದ್ದು ಗೊತ್ತಾ ನಿಜವಾಗ್ಲೂ. ಯಪ್ಪ, ನನ್ನ ಜೊತೆಲಂತೂ ಯಾರೂ ಇಲ್ಲ, ನಾನು ಒಬ್ಬನೇ ಬಂದಿರೋದು. ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲದು, ಜೊತೆಲಿ ಇನ್ನೂ ಫ್ರೆಂಡ್ಸ್ಗಳಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಇಲ್ಲಿ ಕುತ್ಕೊಂಡು ಎಲ್ಲ ಪೂರ್ತಿ ವ್ಯೂ ಪಾಯಿಂಟ್ ನೋಡ್ಬೋದು. ನೋಡಿ ಯಾವ ಥರ ಇದೆ Raja seat view point. View ನೋಡ್ರಪ್ಪ, ಸೇಮ್ ಸ್ವರ್ಗ ನೋಡ್ದಂಗೆ ಆಗುತ್ತೆ ಇಲ್ಲಿಂದ. ಅಲ್ಲಿ ಕೆಳಗಡೆ ಇಳಿಯನ್ ಬರ್ರಿ, ಅಲ್ಲಿಂದ ನೋಡೋಣ. ನಿಜವಾಗ್ಲೂ ತುಂಬ ಜನ ಇದ್ದಾರೆ, ಸಖತ್ತು ಜನಗಳಿರ್ತಾರೆ. ಒಳ್ಳೆ ಸಖತ್ತಾಗೈತೆ ಮಾತ್ರ ಪ್ಲೇಸ್ ಮಾತ್ರ. ಪ್ಲೇಸ್ ಮಾತ್ರ ಸಖತ್ತಾಗಿದೆ ನೋಡೋದಕ್ಕೆ. ನೋಡ್ರಿ ವ್ಯೂ ನೋಡ್ರಿ ಯಾವ ಥರ ಇದೆ. ಕಡೆಯಿಂದ ಬಿಸಿಲು ಹೊಡಿತಿರೋದ್ರಿಂದ ಕಾಣಿಸ್ತಾ ಇಲ್ಲ. I love Coorg, ಸಖತ್ತಾಗೈತೆ ಮಾತ್ರ ಕೂರ್ಗು. ಪ್ರೈಸ್ ಕೇಳೋಣ ಫಸ್ಟು ಯಾವ ಥರ ಇದೆ ಅಂತ. ಪ್ರೈಸ್ ಕೇಳ್ಬಿಟ್ಟು ಆಮೇಲೆ ಹೋಗೋಣ. ಕಮ್ಮಿ ಆದರೆ ಹೋಗೋಣ, ಜಾಸ್ತಿ ಆದರೆ ಅಂತೂ ಹೋಗಲ್ಲ. ನೋಡಿ ಇಲ್ಲಿಂದ ಜಿಪ್ ಲೈನ್ ಇದೆ, ಇಲ್ಲಿಂದ ಆ ಕಡೆ ಎಲ್ಲಿಗೆ ಹೋಗುತ್ತೆ ನೋಡೋಣ, ಎಷ್ಟು ಪ್ರೈಸ್ ಅಂತ ಕೇಳೋಣ. ನೋಡಿ ಮಕ್ಳಿಗೆ ಆಡೋಕ್ಕೂ ಕೂಡ ಇಲ್ಲಿ ಪಾರ್ಕ್ ಆ ಥರ ಜಾರಬಂಡಿಗಳೆಲ್ಲ ಇದ್ದಾವೆ ಅಲ್ಲಲ್ಲಿ. ಇದಕ್ಕೆಲ್ಲ ದುಡ್ಡೇ, ಫ್ರೀ ಅಂತೂ ಇಲ್ಲ. ನಾನಂತೂ ಯಾವತ್ತೂ ಜಿಪ್ ಲೈನಲ್ಲಿ ಹೋಗಿಲ್ಲ, ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಬಂದಿರೋದ್ರಿಂದ ನೋಡಿದಾಗ ಹೋಗ್ಬೇಕು ಅನ್ನಿಸ್ತು, ಆದ್ದರಿಂದ ಹೋಗ್ತಿದ್ದೀನಿ. ಒಬ್ಬರಿಗೆ ಮುನ್ನೂರು ರೂಪಾಯಿ ಟಿಕೆಟ್ ಜಿಪ್ ಲೈನಲ್ಲಿ ಹೋಗೋದಕ್ಕೆ, ಮುನ್ನೂರು ರೂಪಾಯಿ ಕೊಟ್ಟು ಹೋಗಬೇಕು. ಜಿಪ್ ಲೈನಲ್ಲಿ ಹೋಗೋದಕ್ಕೋಸ್ಕರ ಎಲ್ಲ ಬೆಲ್ಟ್ ಹಾಕ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ.
ಹಾಕೊಂಡು ಒಳ್ಳೆ ಇದು ಹೇಳ್ದಂಗೆ ಎಳ್ದಾಕ್ತಿದಾರೆ, ಫುಲ್ ಟೈಟ್ ಮಾಡಾಕ್ತಿದಾರೆ.
ನೋಡ್ರಪ್ಪ, ಜಿಪ್ ಲೈನಲ್ಲಿ ಹೋಗೋದಕ್ಕೋಸ್ಕರ ರೆಡಿಯಾಗಿ ಮೇಲಕ್ಕೆ ಹತ್ತುತ್ತಾ ಇದ್ದೀವಿ ಇವಾಗ. ಇದು ಪಾರ್ಕು ನೋಡಿ, ಇಲ್ಲಿಂದ ರೆಡಿ ಮಾಡಿ ಕಳಿಸ್ತಾರೆ ಜಿಪ್ ಲೈನಲ್ಲಿ. ಯಪ್ಪ, ಜೀವ ಡಗ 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 ಅಂತಿದೆ ನೋಡಿ. ಹೋಗ್ತಾ ಇರೋದು ನೋಡ್ರಿ ಯಾವ ಥರ ಇದೆ ಅಂತ. ಮತ್ತೆ ಈ ಕಡೆಯಿಂದ ಇನ್ನೊಂದ್ಸಲಿ ಕಳಿಸ್ತಾರೆ.
ಇವರೆಲ್ಲ ನಮ್ಮ ಕರ್ನಾಟಕದವ್ರು ಅಂತ ಏನಲ್ಲ. कौन सा गाँव आपका? अरुणाचल. अरुणाचल, ಚೈನಾ ಸೆ ಆಯೆ. ಮತ್ತೆ ಆಯಣೆಗೂ ಯಪ್ಪ. ಕೂರ್ಗಿಗೆ ಬಂದಿದ್ದಕ್ಕಂತೂ ಲಾಸ್ ಏನು ಆಗಲಿಲ್ಲ. ಯಾವತ್ತೂ ಹೋಗಿರ್ಲಿಲ್ಲ ಜಿಪ್ ಲೈನಲ್ಲಿ. ಜಿಪ್ ಲೈನಲ್ಲಿ ಹೋಗಿ ಬಂದಂಗೆ ಆತು ಹೆಂಗ. ಸಖತ್ತಾಗಿದೆ ಮಾತ್ರ. ಹೆದ್ರಿಕೆ ಆಗುತ್ತೆ ಒಂದು ಸ್ವಲ್ಪ, ಆದರೂ ಹೋಗ್ಬೋದು, ಪರವಾಗಿಲ್ಲ. ಅಲ್ಲಿಂದ ಹೋಗಿ ಜಿಪ್ ಲೈನ್ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಸಾಕು ತಿರ್ಗಾಡಿದ್ದು. ಡೈನೋಸರ್ ನೋಡಿ ಯಾವ ಥರ ಇದೆ.
ಎಲ್ಲ ನೋಡ್ಕೊಂಡು ಜಿಪ್ಲೈನಲ್ಲೆಲ್ಲ ಆಟ ಆಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಹೊರಟೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಂದು raja seat ವ್ಯೂ ಪಾಯಿಂಟ್ನ ನೋಡೋರು ನೋಡಿ, ತುಂಬ ಚೆನ್ನಾಗಿದೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ. ಬಾಯ್.